haveri ಜಿಲ್ಲೆ ಹಿರೇಕೆರೂರು ಮತ್ತು rattihalli ತಾಲೂಕಿನಲ್ಲಿ ಉತ್ತಮ ಮುಂಗಾರು ಹದ ಮಳೆ ಆಗಿರೋದ್ರಿಂದ ರೈತರು ತಮ್ಮ ಜಮೀನಿನಲ್ಲಿ ಬಿತ್ತನೆ ಕಾರ್ಯವನ್ನ ಚುರುಕುಗೊಳಿಸಿದ್ದಾರೆ. ಹಾಗೂ ಬಿತ್ತನೆ ಮಾಡುತ್ತಿರುವ ರೈತರು ಮಾತನಾಡಿ, ಸರ್ಕಾರ ರೈತರಿಗೆ ಬೇಕಾಗಿರುವ ಬಿತ್ತನೆ ಬೀಜ, ರಸಗೊಬ್ಬರಗಳನ್ನು ಸಕಾಲಕ್ಕೆ ಪೂರೈಕೆ ಮಾಡಿರೋದ್ರಿಂದ ರೈತರಿಗೆ ಬಹಳ ಅನುಕೂಲವಾಗಿದೆ. ಆದ್ದರಿಂದ ರೈತರು ತಮ್ಮ ತಮ್ಮ ಜಮೀನುಗಳಲ್ಲಿ ಬಿತ್ತನೆ ಕಾರ್ಯವನ್ನ ಚುರುಕುಗೊಳಿಸಿದ್ದಾರೆ ಎಂದು ನುಡಿದರು. ವರದಿಗಾರರು Yallappa Marathe, A one Kannada news, Hirekerur.
ಮುಂಗಾರು ಮಳೆ ಚಲೋ ಆಗೈತೆ ರೀ. ಬಿತ್ತನೆ ಮಾಡಾಕುಂತೇವಿ. ನಮ್ಗೆ ಡಿ ಎ ಪಿ ಗೊಬ್ಬರ ಮೇನ್ ಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಹಂಗಾಗಿ ಬೇರೆ ಲೋಕಲ್ ಗೊಬ್ಬರ ತಂದು ಬಿತ್ತಾಕುತ್ತೇವಿ.
ಸರ್ಕಾರ ಈ ಕೂಡಲೇ ನಿಮ್ಗೆ ಗೊಬ್ಬರ ಒದಗಿಸಿ.
ಸರ್ಕಾರ ಕೂಡಲೇ ನಮ್ಗೆ ಒಂದು ಸ್ವಲ್ಪ ಗೊಬ್ರದ ಎಸ್ಟಿಮೇಟ್ ಮಾಡ್ಬೇಕು ರೀ.
ಬೀಜ ಗೀಜ ಎಲ್ಲ ಸಿಗ್ತಾ ಇದಾವೆ?
ಹ್ಞೂ, ಬೀಜ ಸಿಗ್ತೈತೆ ರೀ. ಬೀಜ ಎಲ್ಲ ಸಿಕ್ಕಾವ್ರಿ.
ಬೇರೆ ಬೇರೆ ಗೊಬ್ಬರ ಎಲ್ಲ ಸಿಗ್ತದೆ?
ಬೇರೆ ಗೊಬ್ಬರ ಎಲ್ಲ ಸಿಕ್ಕತ್ರಿ. ಯೂರಿಯಾ ಗೊಬ್ಬರನೂ ಸಿಕ್ಕತಿ.
ಡಿ ಎ ಪಿ ಒಂದು
ಡಿ ಎ ಪಿ ಒಂದು ಸಿಗುವಲ್ದು.
ಕಾರ್ಯ ಹೆಂಗೆ ನಡ್ದೈತೆ ರೀ?
ಬಿತ್ತನೆ ಕಾರ್ಯ ಚಲೋ ಐತ್ರಿ. ಗೊಬ್ಬರ ಬೀಜ ತ ಎಲ್ಲ ಸಪ್ಲೈ ಐತಿ.
ಸರ್ಕಾರ ಎಲ್ಲ ಪೂರೈಕೆ ಮಾಡೈತೆ ರೀ?
ಸರ್ಕಾರ ಎಲ್ಲ ಪೂರೈಕೆ ಮಾಡೈತಿ.
ಏನು ಬೀಜ ಗೊಬ್ಬರದ ಅಭಾವ ಇಲ್ಲ?
ಅಭಾವಲ್ಲ. ಮಳೆ ಹದನೂ ಸಂಪಾಗೈತ್ರಿ.
ಮಳೆ ಹಾಂ, ಬಿತ್ತನೆ ಕಾರ್ಯ.
ಬಿತ್ತಣಿಕೆ ನಡ್ಯಾಕತ್ತವೆ ಈಗ.
ತಮ್ಮ ಹೆಸರು?
ಚಂದ್ರಪ್ಪ ರೀ, ಮಕ್ರಿ.
ಯಾವ ಊರು ರೀ?